Hi friends, welcome back to my YouTube channel. ಇವತ್ತಿನ ರಾಮಾಚಾರಿ ಸಂಚಿಕೆಯಲ್ಲಿ ಮುರಾರಿ ಚಾರುಗೆ ಫೋನ್ ಮಾಡ್ತಾನೆ ಇರ್ತಾನೆ. ಆದರೆ ಚಾರು ಫೋನ್ನ ಮನೇಲೇ ಬಿಟ್ಟು ಹೋಗಿರ್ತಾಳೆ. ಮೇಲಿಂದ ಮೇಲೆ ಫೋನ್ ಮಾಡ್ತಾನೆ ಇರ್ತಾನೆ. ಈ ಕಡೆ ಚಾರು ಆಟೋ ಹಿಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಹಿಂದೆಯಿಂದ ಕಿಡ್ನಾಪರ್ಸ್ ಅವಳನ್ನ ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತಾನೆ. ಈ ಕಡೆ ರಾಮಾಚಾರಿ ಚಾರುಗೆ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಾಮಾಚಾರಿ ಸೀತಾಲಕ್ಷ್ಮಿನ ದೂರದಿಂದ ನೋಡೇ ನೋಡ್ತಾನೆ. ಇವಳು ಯಾಕೆ ಇಲ್ಲಿದ್ದಾಳೆ ಅಂತ ಯೋಚನೆ ಮಾಡಿಕೊಂಡು ಹಿಂದೆ ತಿರ್ಕೊಂಡು ನಿಂತಿರ್ತಾನೆ. ಈ ಕಡೆ ಚಾರು ಫೋನ್ನ ಮನೇಲೇ ಬಿಟ್ಟು ಸೀ ಜಾನಕಿ ಅದನ್ನು ರಿಸೀವ್ ಮಾಡ್ತಾಳೆ. ಮುರಾರಿ ಒಂದೇ ಸಮನೆ ಜ ಚಾರು ಅತ್ತಿಗೆ ನಿಮಗೆ ತುಂಬ ಪ್ರಾಬ್ಲಮ್ ಇದೆ, ನೀವು ಜನ ಇರೋ ಕಡೆ ಹೋಗಿ, ಇಲ್ಲ ಅಂದರೆ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಹತ್ತಿರ ಹೋಗಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಜಾನಕಿ ಗಾಬರಿಯಾಗಿ ಬಂದು, ಮುರಾರಿ ಏನಾಯಿತು, ಚಾರುಗೆ ಏನಾಯಿತು ಮುರಾರಿ, ಚಾರು ಫೋನ್ನ ಮನೇಲೇ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾನೆ. ಆವಾಗ ಮುರಾರಿ, ನಮ್ಮ ಮನೆಗೆ ಬಂದಿದ್ನಲ್ಲ ಅವನು ಗುಜ್ ಗುಜ್ರಿ ವ್ಯಾಪಾರಿ ಅವನಲ್ಲ ಅಮ್ಮ, ಅವನು ಮೋಸದವನು, ಅವನು ಆ ಅತ್ತಿಗೆಗೆ ತೊಂದರೆ ಮಾಡಬೇಕು ಅಂತಲೇ ಬಂದವನು ಅಂತ ಹೇಳ್ತಾನೆ. ಆವಾಗ ಜಾನಕಿ, ಸರಿ ಹಾಗಾದರೆ ನೀನು ರಾಮಾಚಾರಿಗೆ ಫೋನ್ ಮಾಡು, ಚಾರು ಹೋಗಿ ತಲುಪಿದ್ಲ ಕೇಳು ಅಂತ ಎಲ್ಲ ಹೇಳ್ತಾನೆ. ಮುರಾರಿ ರಾಮಾಚಾರಿಗೆ ಎಷ್ಟು ಸಲ ಫೋನ್ ಮಾಡಿದ್ರೂ ರಿಸೀವೇ ಮಾಡ್ತಿರಲ್ಲ. ಈ ಕಡೆ ಚಾರು ಆಟೋದಿಂದ ಇಳಿದು ರಾಮಾಚಾರಿ ಇರೋ ಕಡೆನೂ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಿಡ್ನಾಪರ್ಸು ಹಿಂದೆಯಿಂದ ಬಂದು ಚಾರುನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ರಾಮಾಚಾರಿ ಅಲ್ಲೇ ಸೀತಾಲಕ್ಷ್ಮಿಗೆ ಕಾಣಬಾರ್ದು ಅಂತ ಸ್ವಲ್ಪ ಮುಂದೆ ಬಂದು ನಿಂತಿರ್ತಾನೆ. ಅಲ್ಲಿ ರಾಮಾಚಾರಿ ಎದುರುಗಡೆನೇ ಚಾರುಲತಾನ ಕಿಡ್ನಾಪ್ ಮಾಡಿ ಪಾಸ್ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಜಯಸಿಂಹನಿಗೆ ಫೋನ್ ಬರುತ್ತೆ, ಚಾರುಲತಾ ಕಿಡ್ನಾಪ್ ಆಗಿದ್ದು. ಹಾಗೆ ಅವಳ ಫೋಟೋನ ಜಯಸಿಂಹಂಗೆ ಕಳಿಸ್ತಾರೆ. ಜಯಸಿಂಹ ಹಾಗೂ ಸೀತಾಲಕ್ಷ್ಮಿ ಮಾವನಿಗೆ ಚಾರು ಕಿಡ್ನಾಪ್ ಆಗಿ ತುಂಬ ಖುಷಿಯಾಗುತ್ತೆ. ಜಯಸಿಂಹ ಹೇಳ್ತಾನೆ, ನನ್ನ ಮಕ್ಕಳಿಗೆ ತೊಂದರೆ ಆಗಿ ಮುಳ್ಳಾಗಿರೋಂಥವಳು ಚಾರು, ಆ ಚಾರು ಇಲ್ಲದಿದ್ದರೆ ನನ್ನ ಮಗಳು ಅಳಿಯ ತುಂಬ ಚೆನ್ನಾಗಿರ್ತಾರೆ ಅಂತ ಮಾತಾಡ್ತಾರೆ. ಹಾಗೆ ಚಾರುನ ಮುಗಿಸೇ ಬಿಡಬೇಕು ಅಂತ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಚಾರು ಕಿಡ್ನಾಪ್ ಮಾಡಿರೋ ಗಾಡಿ ನಿಂತು ಹೋಗುತ್ತೆ. ಅಷ್ಟೊತ್ತಿಗೆ ಎಲ್ಲ ದೂಡ್ತಾ ಇರ್ತಾರೆ. ರಾಮಾಚಾರಿ ದೂರದಿಂದ ನೋಡಿ ಏನಾಯಿತು ಸರ್ ಅಂತ ಕೇಳ್ತಾರೆ. ಒಬ್ಬರಿಗೆ ಹುಷಾರಿಲ್ಲ, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಆವಾಗ ರಾಮಾಚಾರಿ ಸಹ ಸಹಾಯ ಮಾಡ್ತಾನೆ. ಆದರೆ ರಾಮಾಚಾರಿಗೆ ಕಾರಲ್ಲಿರೋದು ತನ್ನ ಹೆಂಡತಿ ಅಂತ ಗೊತ್ತೇ ಆಗಲ್ಲ. ಚಾರು ನೋಡ್ತಾಳೆ, ಆದರೆ ಅವಳ ಬಾಯಿನ ಮುಚ್ಚಿರ್ತಾರೆ. ಹಾಗಾಗಿ ಅವಳಿಗೇನು ಹೇಳೋಕ್ಕೂ ಆಗ್ತಾ ಇರಲ್ಲ. ಅಷ್ಟೊತ್ತಿಗೆ ಗಾಡಿ ಸ್ಟಾರ್ಟಾಗಿ ಹೋಗ್ಬಿಡ್ತಾರೆ. ಈ ಕಡೆ ಮುರಾರಿ ರಾಮಾಚಾರಿಗೆ ಫೋನ್ ಮಾಡ್ತಾನೆ ಇರ್ತಾನೆ. ವಾಪಸ್ ಬಂದ ರಾಮಾಚಾರಿ, ಏನಾಯಿತು, ಯಾಕೆ ಮುರಾರಿ ಅಮ್ಮ ಇಷ್ಟು ಸಲ ಫೋನ್ ಮಾಡಿದ್ರಲ್ಲ, ನನ್ನ ಮೊಬೈಲ್ ಬೇರೆ ಸೈಲೆಂಟ್ ಆಗಿತ್ತು ಅಂತ ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಮುರಾರಿ ಮತ್ತೊಂದು ಸಲ ಫೋನ್ ಮಾಡುವಾಗ ರಾಮಾಚಾರಿ ರಿಸೀವ್ ಮಾಡಿ, ಏನಾಯಿತು ಮುರಾರಿ, ಇಷ್ಟು ಸಲ ಫೋನ್ ಮಾಡಿದ್ಯಾ ಅಂತ ಕೇಳಿದಾಗ, ಅದಕ್ಕೆ ತುಂಬ ಪ್ರಾಬ್ಲಮ್ ಇದ್ದಾರೆ, ನಮ್ಮ ಮನೆಯಲ್ಲಿ ಗುಜ್ರಿ ವ್ಯಾಪಾರಿ ಅಂತ ಬಂದಿದ್ದ, ಆದರೆ ಅವನು ಜಯಸಿಂಹ ಕಡೆಯವನು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ರಾಮಾಚಾರಿ ಸಿಟ್ಟಿಗೆ ಬೈತಾನೆ, ಏನು ಎಲ್ಲದು ಇದಕ್ಕೆ ಲಿಂಕ್ ಮಾಡ್ತಿರ್ತೀಯ, ಏನು ಪ್ರಾಬ್ಲಮ್ ಆಗಿರಲ್ಲ, ನೀನು ಗಾಬರಿ ಆಗೋದಲ್ಲದೆ ನಮ್ಮನ್ನು ಗಾಬರಿ ಮಾಡ್ತೀಯ ಅಂತ ಸಿಟ್ಟಲ್ಲಿ ಫೋನ್ ಇಡ್ತಾನೆ. ಅಷ್ಟೊತ್ತಿಗೆ ರಾಮಾಚಾರಿ ಸುಮ್ಮನೆ ಯೋಚನೆ ಮಾಡಿಕೊಂಡು, ಇನ್ನೂ ಚಾರು ಮೇಡಮ್ ಬರಲಿಲ್ಲಲ್ಲ, ಲೊಕೇಶನ್ ಆದ್ರು ಸೆಂಡ್ ಮಾಡೋಣ ಅನ್ನೋಷ್ಟೊತ್ತಿಗೆ ಅಲ್ಲೊಬ್ಬ ರಾ ಚಾರುದು ಪರ್ಸ್ ಇಟ್ಕೊಂಡು ಬರ್ತಾ ಇರ್ತಾನೆ. ಇದು ಎಲ್ರಿ ನಿಮಗೆ ಸಿಕ್ಕಿದ್ದು, ಇದು ನನ್ನ ಹೆಂಡ್ತಿದು ಅಂದಾಗ ಅವ್ನು ಹೇಳ್ತಾನೆ, ಒಂದು ನಾಲ್ಕು ಜನ ಒಂದು ಹೆಂಗಸನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದರು, ಆವಾಗ ಈ ಪರ್ಸಲ್ಲಿ ಬಿತ್ತು, ನಾನು ಪೊಲೀಸ್ ಸ್ಟೇಷನಿಗೆ ಕೊಡೋಕೆ ಹೋಗೋಣ ಅಂತ ಹೊರಟೆ ಅಂತ. ಆವಾಗ ರಾಮಾಚಾರಿಗೆ ಗೊತ್ತಾಗುತ್ತೆ. ರಾಮಾಚಾರಿಗೆ ಓ ಇದು ಜಯಸಿಂಹನೇ ಮಾಡಿರೋದು ಅಂತ ಅನಿಸುತ್ತೆ. ಈ ಕಡೆ ಚಾರುನ ಕಡ್ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದು ಒಂದು ಕಡೆ ಕಟ್ಟಾಕಿ ಕಟ್ಟಾಕಿದ್ದಾರೆ. ಅಷ್ಟೊತ್ತಿಗೆ ಜಯಸಿಂಹಂಗೆ ಫೋನ್ ಮಾಡಿ, ಸರ್ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದರು. ನಾನು ಹೇಳೋ ತನಕ ಏನೂ ಮಾಡಬೇಡಿ, ನಿಮ್ಮ ಹತ್ರ ಗನ್ ಇದೆಯಲ್ಲ ಅದನ್ನು ಫುಲ್ ಲೋಡ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳಿ ಜಯಸಿಂಹ ಫೋನ್ ಕಟ್ ಮಾಡ್ತಾನೆ. ಅಷ್ಟೊತ್ತಿಗೆ ರಾಮಾಚಾರಿಗೆ ಗೊತ್ತಾಗುತ್ತೆ ಇದು ಕೆಲಸ ಜಯಸಿಂಹಂದೆ ಅಂತ. ಅಷ್ಟೊತ್ತಿಗೆ ಜಯಸಿಂಹಂಗೆ ಫೋನ್ ಮಾಡ್ತಾನೆ. ಆದರೆ ಜಯಸಿಂಹ ರಿಸೀವೇ ಮಾಡಲ್ಲ. ರಾಮಾಚಾರಿ ಫೋನ್ ಮಾಡ್ತಾನೆ ಇರಲಿ, ನಾನು ರಿಸೀವೇ ಮಾಡೋಕ್ಕೆ ಹೋಗಲ್ಲ, ನಾನು ನನ್ನ ಮಗಳ ಬಗ್ಗೆ ಕೇಳುವಾಗ ಅವನೇನು ರಿಸೀವ್ ಮಾಡಿದ್ನ, ಇಲ್ಲ ತಾನೇ, ಈಗ ಅವನ ಹೆಂಡತಿ ಬಗ್ಗೆ ಕೇಳುವಾಗ ಯಾಕೆ ನಾನು ರಿಸೀವ್ ಮಾಡಬೇಕು ಅಂತ ಹೇಳ್ತಾನೆ. ರಾಮಾಚಾರಿ ಯೋಚನೆ ಮಾಡ್ತಾ ಅಲ್ಲೇ ನಿಂತಿದ್ದಾನೆ. ಇವತ್ತು ಇಂದಿನ ಸಂಚಿಕೆ ಈ ಈ ಸ್ಟೋರಿ.